ಎಲ್ಲರಿಗೂ ಮತ್ತೊಂದು ವಿಡಿಯೋಗೆ ಸ್ವಾಗತ ಅಂತ ಹೇಳ್ತಾ, ಯಾಕಂದ್ರೆ ಯೂಟ್ಯೂಬ್ನಾಗ ಭಾಳ ದಿವಸ ಆತ ವಿಡಿಯೋ ಹಾಕಲಿಲ್ರಿ. ಅದಕ್ಕಾಗಿ ಇವತ್ತ ನಮ್ಮ ಹೊಲದ ವಿಡಿಯೋ ಹಾಕೋಣ ಅಂತ ಬರ್ರಿ. ಸತ್ರಿ ಮಳಿ ಆಕೈತಿ ಅನ್ಬೇಕು, ಮಳಿ ಆಗ್ಬತ್ತ ಒಟ್ಟ. ಒಮ್ಮೆ ಬಿದ್ದು ಹೋದ್ರ ನಾವು ಒಟ್ಟ ಹಳ ಹರಿಯಂಗ್ ಬಿದ್ದು ಹೋಗಿರ್ತೈತಿ. ಆದ್ರೆ ಬಿಸಿಲು ಬಿಡಾಕೈತಂದ್ರ ಫುಲ್ ಕಟ್ಟ ಬಿಸಿಲು ಬಿಡಿ ನೋಡ್ರಿ. ಎಲ್ಲಾರು ಅಂತಿರ್ತಾರ ಯೂಟ್ಯೂಬ್ನಾಗ ವಿಡಿಯೋ ಮಾಡ, ವಿಡಿಯೋ ಮಾಡ ಅಂತೇಳಿ. ಈಗ ವಿಡಿಯೋ ಮಾಡಿ ಹಾಕಿದ್ರು ಯಾರು ಸಪೋರ್ಟ್ ಮಾಡಂಗಿಲ್ಲ. ಅದಕ್ಕಾಗಿ ನಾವು ವಿಡಿಯೋ ಮಾಡೋದು ಬಿಟ್ರೆ ಚಲೋ ಅಲ್ಲ. ಅದಕ್ಕಾಗಿ ನಾನು ಈಗ ಹಾಕಿಲ್ಲ ಒಟ್ಟ ವಿಡಿಯೋನ. ಎಲ್ಲಾರು ಮ್ಯಾಗಿನ ಮಾತು ಕೆಟ್ಟ ಅಂತಾರಿಪ್ಪ, ಸಪೋರ್ಟ್ ಮಾಡ್ತೇವೆ, ಸಪೋರ್ಟ್ ಮಾಡ್ತೇವೆ ಅಂತ. ಇಲ್ಲಿ ಯಾರು ಸಪೋರ್ಟ್ ಮಾಡಂಗಿಲ್ಲ, ಏನೂ ಇಲ್ಲ. ಸುಮ್ಮ ಅದ ಒಂಥರ ಅವರಿಗೆ ಹೇಳಕಡೆ ಚಂದ ಇರ್ತೈತಿ. ಆದ್ರೆ ಅವ್ರು ವಿಡಿಯೋ ಹಾಕಿದ ಪೆಟ್ಟಿಗೆ ವಿಡಿಯೋನು ನೋಡಂಗಿಲ್ಲ ರೀ. ಒಟ್ಟ ಕಬ್ಬು ಒಂದು ಹರಗಬೇಕಾಯ್ತ್ರಿ, ಆದ್ರೂ ಮಳೆ ಬಿಡ್ಬಾರ್ದು ನೋಡ್ರಿಪ್ಪ ಒಟ್ಟ. ಈಗ ಒಂದ್ ಸ್ವಲ್ಪ ಬಿಸಿಲು ಬಡದ್ರ ಮತ್ತೆ ಹಿಂದ್ ಮಳಿ ತಯಾರಾಗಿರ್ತೈತ್ರಿ, ಮತ್ತೆ ಅವನವ್ನ ಒಂದ್ ಸುರು ಹಾದ ಹೋಗಿ ಬಿಡತ್ರಿ ಒಟ್ಟ. ಅದ್ರ ಸಂಬಂಧ ಕಬ್ಬ ಹರ್ಗುಡ್ಬಾರ್ದು ನೋಡ್ರಿ ಒಟ್ಟ. ನಮ್ಮನಂದು ಕಬ್ಬರಿ ಹರಗಾಕ ಬಂದೈತ್ರಿ. ಈಗ ಹರಗಬೇಕಲ್ಲ, ಮಳೆ ಹಿತ್ತರ ಮುಂದೆ ಒಟ್ಟ ಕಬ್ಬು ಹರಗಾಕಾಗಲ್ಲ, ಏನು ಇಲ್ಲ ನೋಡ್ರಿ. ಅದ್ರ ಸಂಬಂಧ ಹರಗ್ಬೇಕನ್ನತ್ತೀವ್ರ, ಆಟ್ರಾಗ ಅವನವ್ನು ಮಳಿ ಅದು ಹೊತ್ಕೊಂಡ್ ಕೂತೈತ್ರಿಪ್ಪ. ಒಟ್ ನೆಲ ಹಸಿನ ಐತಿ ನೋಡ್ರಿ ಈಗಂತೂ. ಹೊಲ್ದಾಗ ಹಂಗ ಹವಾ ಐತಿ, ಹಿಂಗ ಹವಾ ಐತಿ ಅನ್ನೋರ್ಗೆ ಒಂದ ಮಾತು ಬೈ. ಒಮ್ಮೆ ನೀವು ಬಂದ್ ನೋಡ್ರಿ, ಗೊತ್ತಾಕೈತಿ ಇಲ್ಲಿ ಎಂತ ಹವಾ ಹೆಂಗ ಐತಿ ಅನ್ನೋದು. ಅಂದ್ರ ಅಲ್ಲಿ ಕೂತ್ ಹೇಳ್ದಂಗಲ್ಲ ಬೈ, ಈ ಕಡೆ ಬಂದ್ ನೋಡ್ರಿ ಗೊತ್ತಾಕೈತಿ. ಒಬ್ಬೊಬ್ರು ಅಂತಿರ್ತಾರ ಅಲ್ಲೇ ಕೂತ ಹವಾ ಐತಿ ನಿಂದ ಹಂಗ ಹಿಂಗಂತ. ಅದ ಮಾಡಿದವ್ರಿಗೆ ಗೊತ್ತಿರ್ತೈತಿ, ಇಲ್ಲಿ ಏನ್ ಕೆಲಸ ಮಾಡ್ತೇವೆ ಅನ್ನೋದು ನಮ್ಗ ಗೊತ್ತಿರ್ತೈತಿ ಬೈ, ಅಲ್ಲಿ ಕೂತ್ ಹೇಳ್ದಂಗಲ್ಲ. ಈಗ ಹೆಂಗ್ ನಡ್ದೈತಿ ಅಂದ್ರ ರೀ, ಬರೀ ಗೌರ್ಮೆಂಟ್ ಜಾಬ್ ರೀಪಾ. ಯಾಕಂದ್ರ ಗೌರ್ಮೆಂಟ್ ಜಾಬ್ದಾಗ ಹೆಣ್ಣು ಕೊಡ್ತಾರ ಬರೀ ಈಗ. ಯಾಕಂದ್ರ ಇಲ್ಲಿ ಕಷ್ಟಪಟ್ಟು ಕೆಲಸ ಮಾಡೋರು ಯಾರು ನೋಡಂಗಿಲ್ಲ. ಅಂದ್ರ ಅವ್ರಿಗೆ ಗೌರ್ಮೆಂಟ್ ಜಾಬ್ ಬೇಕ. ಅಂದ್ರ ಅವ್ರ ಮಗಳ ಹೊರಗೆ ಹೋಗಬಾರ್ದ. ಇಲ್ಲಿ ಕೊಟ್ರು ಹೊರಗೆ ಕಳಿಸ್ತೇವ ನಾವು? ಅದನ್ನ ಫಸ್ಟ್ ತಲ್ಯಾನ್ ತೆಗೆದು ಬಿಡ್ರಿ. ನಮ್ಮಷ್ಟ ಜೀವನ ಸುಖಕರವಾಗಿ ಯಾರಿಗೂ ಇಲ್ರಿಪ್ಪ. ಈಗ ಜಾಬ್ ಇದ್ದವಂಗ ಕೊಟ್ರಿ ಅಂದ್ರ ಹರ್ಯಾಂದ್ರ ಸಂಜೆ ತಕ ಪಾಪ ಒಬ್ರ ಇರ್ಬೇಕು ಮನ್ಯಾಗ. ಅವ ಹರ್ಯಾಗ ಹೋದಾರ ಸಂಜಿಗ್ ಬರ್ತಾ ಕೆಲಸದಂದ್ರ. ನಮ್ಮದ್ ಹಂಗಲ್ಲ, ಯಾವಾಗ ಬೇಕಾದ ಹೋಗಿ, ಯಾವಾಗ ಬೇಕಾದ. ಜಾಬ್ ಇದ್ದವನ್ಕಿಂತ ಹೆಚ್ಚು ಇನ್ಕಮ್ ಇಲ್ಲಿ ಬರ್ತೈತ್ರಿಪ್ಪ. ಆದ್ರೂ ಮಂದಿ ಒಟ್ಟ ತಿಳ್ಕೊಳಂಗಿಲ್ಲ. ಯಾಕಂದ್ರ ಅವ್ರ ಒಟ್ಟ ಈಗಿಂದ ನೋಡ್ತಾರಿಪ್ಪ ಪೇಮೆಂಟ್ ಬರೋದ. ಅಂದ್ರ ತಿಂಗಳ ತಿಂಗಳ ಬರ್ಬೇಕ್ರಿ ಅವ್ರ ಪೇಮೆಂಟ್. ಇದು ವರ್ಷದ ಬೇಡ ಅವ್ರಿಗೆ, ಅಂದ್ರ ತಿಂಗಳ ತಿಂಗಳ ಒಟ್ಟು ಬಂದ್ರ ಅವ್ರಿಗೆ ಚಲೋ. ನಾ ಒಂದ ಮಾತು ಹೇಳಕ್ ಇಷ್ಟಪಡ್ತೇನೆ ರೀ, ಹಳ್ಳಿ ಅಟ್ ಇದ್ದ ಜೀವನ ಒಂದ್ ಕೋಟಿ ಕೊಟ್ರೆ ಸಿಗಲ್ಲ ನೋಡ್ರಪ್ಪ. ಯಾಕಂದ್ರ ಒಣ ಸಿಟ್ಯಾಗ ಕಿರಿ ಕಿರಿ ರೀ ಅಪ್ಪ. ಇಲ್ಲಿ ಆದ್ರ ಎಷ್ಟು ಸ್ಪೇಸ್ ಇರ್ತೈತಿ ಅಂದ್ರಿ, ಏನ್ ಬೇಕಾದ್ ಮಾಡ್ರಿ ನಿಮ್ದ ರಾಜಕೀಯಪ್ಪ ಇಲ್ಲಿ. ಅಲ್ಲಿ ಆದ್ರ ಒಬ್ಬರ ಕೈಯಾಗ ನೀವು ಕೆಲಸ ಮಾಡ್ಬೇಕ್ರಿಪ್ಪ. ನಮ್ಮಿಂದ ನೀವು, ನಿಮ್ಮಿಂದ ನಾವಲ್ರಿಪ್ಪ. ಯಾಕಂದ್ರ ನಾವು ಬೆಳಿ ಬೆಳಿಲಿಕ್ಕ ನೀವು ಮಣ್ಣ ತಿನ್ಬೇಕಾಗೈತ್ರಿಪ್ಪ. ಅದಕ್ಕಾಗಿ ಹೇಳೋದು. ಹೋಗ್ಲಿ ಬಿಡ್ರಿಪ್ಪ, ನಾವ್ ಏನ್ ಮಾತಾಡಿ ಯೂಸ್ ಇಲ್ಲ. ಅಂದ್ರ ನಿಮ್ ತಲಿ ಒಳಗ ಆದಿತ್ತಂದ್ರ ನಾವ್ ಏನ್ ಮಾಡಕ್ ಬರಲ್ಲ. ಎಲ್ಲಾರು ಹೇಳೋದು ಒಂದ ಮಾತ. ಬಟ್ ನಾವಂತೂ ಹೊಲ್ದಾಗ ಇದೀವು, ಹೊಲ್ದಾಗ ದುಡ್ಕೋತ. ಯಾವ್ದು ಕೊಡೋದು ಬಿಡೋದು ಅಂದ ನಿಮ್ ಇಷ್ಟ. ಹೇಳ್ಬೇಕನ್ನಿಸ್ತು ಹೇಳಿ.
ಹೊಲ್ದಾಗಂತೂ ಒಟ್ಟು ಡೊಣ್ಣು ಹುಳದ ಕಾಟ ಅಂತ ಸಾಕೈತಿ ನೋಡ್ರಪ್ಪ. ಹಿಂಗ ಔಷಧ ಬಿಟ್ರೆ ಮತ್ತೆ ಹೆಂಗ ಬಂದ್ ಕೂತಿರ್ತಾವ ಗೊತ್ತಿಲ್ರಿ, ಬೋದ್ನೆ ಬಂದ್ ಕೂತಿರ್ತಾವ ನೋವ್ನ. ಎರಡ್ ಮೂರ್ ಸಲ ಔಷಧ ಬಿಟ್ರು ಒಟ್ಟ ಕಡಿಮೆ ಆಗಲ್ರಿಪ್ಪ ಡೊಣ್ಣು ಹುಳ. ಅದಕ್ಕೆ ಕಬ್ಬು ನೋವು ಗ್ಯಾಪ್ ಬರ್ತೈತ್ರಿ ಅದ್ರ ಸಂಬಂಧ, ಡೊಣ್ಣು ಹುಳ ಸಂಬಂಧ. ಏನ್ ಮಾಡೋದಂತ ಒಟ್ಟ ಗೊತ್ತಾಗತ್ರಿಪ್ಪ. ನಮ್ಮ ಕಬ್ಬಿಗೆ ಅಟ್ಟ ಅಂತಲ್ರಿಪ್ಪ, ಈ ಸಲ ಎಲ್ಲಾರ ಕಬ್ಬಿಗೆ ಬಂದೈತಿ ಡೊಣ್ಣು ಹುಳ. ಒಬ್ರ ಕಬ್ಬಿಗೆ ಇಲ್ಲ ಏನ್ರಿ, ಎಲ್ಲಾರ ಕಬ್ಬಿಗೆ ಇದಾವ್ರಿ ನೋಡ್ರಿ ಡೊಣ್ಣು ಹುಳ. ಯಾರು ಕೇಳ್ತೀರಿ ಕೇಳ್ರಿ, ಬರೀ ಕಬ್ಬು ಯಾಕೆ ಗ್ಯಾಪ್ ಆಗೈತಿ ಅಂದ್ರೆ ಕೇಳ್ರಿ, ಬರೀ ಡೊಣ್ಣು ಹುಳ ಐತೈತಿ, ಡೊಣ್ಣು ಹುಳ ಐತೈತಿ ಅನ್ನತ್ತಾರ ನೋಡ್ರಿ ಒಟ್ಟ ಎಲ್ಲಾರು. ಅದಕ್ಕೆಲ್ಲಾರು ಔಷಧ ಬಿಟ್ರೆ ಸಾಕ್ರಿ. ಈಗ ಇಲ್ಲ ಬಿಟ್ಟಿದ್ರೆ ಆಚ ಕಡೆ ಕಬ್ಬಿನ ಹಾಕೋರಿ, ಆಚ ಕಡೆ ಬಿಟ್ಟು ಸತ್ತಂದ್ರೆ ಮತ್ತೆ ಈಚ ಕಡೆ ಬರ್ತಾವ್ರಿ, ಅವ್ರು ಬಿಟ್ರೆ ಈಚ ಕಡೆ ಬರ್ತಾವ, ಅವ್ರು ಬಿಟ್ರೆ ಆಚ ಕಡೆ ಹೋಗ್ತಾವ. ಇಷ್ಟ ಆದ್ರ ನಮ್ಮ ಚಾನಲ್ಕ ಸಬ್ಸ್ಕ್ರೈಬ್ ಮಾಡ್ರಿಪ್ಪ, ಯಾಕಂದ್ರೆ ನಮ್ಮ ನೋಟ ಬೆಳೆಸ್ರಿ.